ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಈಶ್ವರ್ ಖಂಡ್ರೆ ಭಾಲ್ಕಿ ಅವರ ಚುನಾವಣಾ ಪ್ರಚಾರ ನಡೆಸಲು ಪಶುಸಂಗೋಪನಾ ಸಚಿವ ಕೆ ವೆಂಕಟೇಶ್ ಅವರು ಇಂದು ಬೀದರ್ ನಗರಕ್ಕೆ ಆಗಮಿಸಿ ವಿವಿಧ ಕಡೆಗಳಲ್ಲಿ ಸಂಚರಿಸಿ ಸಾಗರ್ ಈಶ್ವರ್ ಖಂಡ್ರೆ ಅವರ ಪರವಾಗಿ ಚುನಾವಣಾ ಪ್ರಚಾರ ನಡೆಸಿದರು. ಅವರು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಕೇಂದ್ರದಲ್ಲಿರುವ ಭಾಜಪ ಸರ್ಕಾರ, ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಸುಳ್ಳು ಭರವಸೆಗಳನ್ನು ನೀಡಿದೆ, ಜನರ ಆಶೋತ್ತರಗಳನ್ನು ಈಡೇರಿಸಿಲ್ಲ. ಹೀಗಾಗಿ ಕಾಂಗ್ರೆಸ್ ಗ್ಯಾರಂಟಿಗಳಿಗೆ ಮನಸೋತಿದ್ದಾರೆ, ಜನತೆ ಬೆಂಬಲಿಸ್ತಾ ಇದ್ದಾರೆ ಅಂತಕ್ಕಂಥ ಮಾತನಾಡ್ತಾ ಸಾಗರ್ ಈಶ್ವರ್ ಖಂಡ್ರೆ ಈ ಸಲ ಗೆಲ್ಲಿಸಿ ಅಂತಕ್ಕಂಥ ಮಾತನ್ನು ಕೂಡ ಅವರು ಆಡಿ ಬೀದರ್ ಜನತೆಯಲ್ಲಿ ಅವರು ಮಾತನಾಡಿದರು. ಬನ್ನಿ, ಏನಂತಿದ್ದಾರೆ ಅವರು ನಮ್ಮ ಸಚಿವರಾಗಿರ್ತಕ್ಕಂಥ ಪಶುಸಂಗೋಪನಾ ಇಲಾಖೆಯ ಸಚಿವ ಕೆ ವೆಂಕಟೇಶ್ ಅವರಿಂದ. ಬನ್ನಿ, ನಮಸ್ಕಾರ. ಒಟ್ಟಾರೆ ದೇಶದ ಅಕ್ಕಿ ಅಂತದ್ದನ್ನ ಇವು ಟೋಟಲಿ ಮಂತ್ರ ಪಕ್ಷದ್ದು ಈಗ ಹೋದ ಚುನಾವಣೆ ಯಾವ ರೀತಿಯನ್ನು ತಂತ್ರಗಾರಿಕೆ ಐದು ತಿಂಗಳಿದೆ. ಈಗ ಮೂಲಕವಾಗಿ ಸಿದ್ದರಾಮಯ್ಯ ಸ್ಥಾನ ಸರ್ಕಾರ ತನ್ನ ಗ್ಯಾರಂಟಿ ಅಂತ ರೀತಿಯಲ್ಲಿ ನಡೀತಾ ಇದೆ.
ನೋಡಿ, ನಮ್ಮದು ಮಾಡಿ ತೋರಿಸಿರೋ ಸರ್ಕಾರ. ಬಿ ಜೆ ಪಿಯವರು ಬರೀ ಭರವಸೆಯನ್ನು ಕೊಡ್ತಾ ಇದ್ದಾರೆ ಅಷ್ಟೆ. ಇಲ್ಲಿಯವರಿಗೆ ಮೋದಿಯವರು ಅಧಿಕಾರಕ್ಕೆ ಬಂದು ಹತ್ತು ವರ್ಷದಿಂದ ಜನರಿಗೆ ಏನೇನು ಭರವಸೆಯನ್ನು ಕೊಟ್ಟಿದ್ರು, ಯಾವ ಭರವಸೆಯೂ ಈಡೇರಿಸಿಲ್ಲ ಅವರು. ಆದ್ದರಿಂದ ಜನರಿಗೆ ಬಿ ಜೆ ಪಿ ಮೇಲಿದ್ದಂಥ ಮೋಹ ಇದೆಯಲ್ಲ, ಅದು ಕಡಿಮೆ ಆಗಿದೆ. ಬಿ ಜೆ ಪಿ ಮೋದಿ ಹೇಳಿ ಅವ್ರಿಗೆ ಆಗಿದೆ. ಮೊನ್ನೆ ದಿವಸ ಇವರು ಸುಳ್ಳು ಹೇಳ್ತಾರೆ, ಮೋಸ ಮಾಡ್ತಾರೆ, ಇಲ್ಲ ಅಂತ ಆ ಭಾವ ಜನರ ಮನಸ್ಸಲ್ಲಿ ಬಂದಿದೆ.
ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿ ಪರಿಣಾಮ ಬೀರಬಹುದು ಅಂತ ಇಪ್ಪತ್ತೆಂಟರಲ್ಲಿ ಲೋಕಸಭೆಯಲ್ಲಿ ಕಾಂಗ್ರೆಸ್ ಸ್ಥಾನ ಬಿಜೆಪಿ ಅಷ್ಟು ಅಂತಕ್ಕಂಥ, ಇನ್ನೊಂದೆಡೆ ಜನತಾ ದಳದ ಎಚ್ ಡಿ ದೇವೇಗೌಡರು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಬಿಜೆಪಿ ಪರಿ, ಯಾವ ರೀತಿ ಪ್ರಭಾವ ಬೀರ್ಬೋದು ಅಂತ.
ನೋಡಿ, ಈಗ ನಮ್ಮದು ಕಾಂಗ್ರೆಸ್ ಪಕ್ಷ ನಾವೇನು ಜನರಿಗೆ ಭರವಸೆಯನ್ನು ಕೊಟ್ಟಿದ್ವಿ ಚುನಾವಣೆಗಿಂತ ಮುಂಚೆ, ಅಸೆಂಬ್ಲಿ ಚುನಾವಣೆಯಿಂದ, ಆ ಭರವಸೆಗಳಂತೆ ಎಲ್ಲ ಈಡೇರಿಸಿದ್ವಿ. ನಾವು ಜನರಿಗೆ ಕೆಲಸ ಮಾಡಿ ತೋರಿಸಿದ್ವಿ. ಅವರು ಬರೀ ಮಾತಾಡ್ತಾ ಇದ್ದಾರೆ ಬಿ ಜೆ ಪಿ. ಆ ಭಯದಿಂದನೇ ಇವತ್ತು ನಮಗೇನು ಮುಂದೆ ಏನಾರು ನಮ್ಮಲ್ಲಿ ತೊಂದರೆ ಆಗ್ಬೋದು ಅಂತಕ್ಕಂಥ ದೃಷ್ಟಿಯಿಂದನೇ ಬಿ ಜೆ ಪಿಯವರು ಜೆ ಡಿ ಎಸ್ ಅವರು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ಅದರಿಂದ ನಮ್ಗೆ ಯಾವ ಪರಿಣಾಮನೂ ಆಗಿಲ್ಲ.
ಈ ಪೆನ್ ಡ್ರೈವ್ ಏನ ಪರಿಣಾಮ ಆಗುತ್ತಾ? ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಪ್ರಕರಣ
ನಾನು ವೈಯಕ್ತಿಕವಾದ ಅಭಿಪ್ರಾಯ ನಾನು ಹೇಳೋಕ್ಕೆ ಅದ್ರ ಬಗ್ಗೆ ನನಗೆ ಇಚ್ಛೆ ಇಲ್ಲ, ಜನರನ್ನೇ ಕೇಳಿ. ನಾನು ಅದ್ರ ಬಗ್ಗೆ ನಾನು ಹೆಚ್ಚಿಗೆ ಹೇಳಕ್ಕೆ ಬರೋಲ್ಲ.
ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಎಷ್ಟು ಸ್ಥಾನಗಳನ್ನು ಗೆಲ್ಲಬಹುದು ಅಂತಕ್ಕಂಥದ್ದು?
ಕಾಂಗ್ರೆಸ್ ನಮ್ಮಲ್ಲಿ ವಾತಾವರಣ ನೋಡಿದ್ರೆ ನಮ್ಮಲ್ಲಿ ಇಪ್ಪತ್ತಕ್ಕಿಂತ ಹೆಚ್ಚು ಸ್ಥಾನ ಗೆಲ್ಲುವಂಥ ವಾತಾವರಣ ಇದೆ.
ಇಪ್ಪತ್ತಕ್ಕಿಂತ ಹೆಚ್ಚು ಸ್ಥಾನ ಬರ್ಬೋದು ಅಂತಕ್ಕಂಥದ್ದು.
ಹೌದು ಹೌದು ಹೌದು,
ಅಂದ್ರೆ ಬಿಜೆಪಿ ನಷ್ಟ ಮಾಡ್ಕೊಳ್ತದೆ ಅಂತದ್ದು.
ಹ್ಞೂ ಖಂಡಿತ ನಷ್ಟ ಆಗುತ್ತೆ ಬಿ ಜೆ ಪಿಯವ್ರಿಗೆ. ಯಾಕೆಂದರೆ ನಾವೀಗ ನಮ್ಮ ಹಳೆ ಮೈಸೂರು ಭಾಗದ ಚುನಾವಣೆ ಮುಗಿಸಿ ಬಂದಿದ್ದೀವಿ.
ಹಾಂ ಹಾಂ
ಅಲ್ಲಿ ವಾತಾವರಣ, ಜನರು ಜನರು ನಮ್ಗೆ ತೋರಿಸಿದಂಥ ಪ್ರೀತಿ, ವಿಶ್ವಾಸ ಮತ್ತು
ಅಲ್ಲಿ ಯಾವ್ಯಾವ ಅಭ್ಯರ್ಥಿ ಪರವಾಗಿ ತಾವು ಪ್ರಚಾರ ಮಾಡಿ ಬಂದಿದ್ದೀರಿ ಸರ್?
ನಮ್ಮದು ಮೈಸೂರು ಚಾಮರಾಜನಗರ, ನಮ್ಮದು ಚಾಮರಾಜನಗರ ಜಿಲ್ಲೆ, ಚಾಮರಾಜನಗರ ಕ್ಷೇತ್ರ ಮತ್ತು ಮೈಸೂರು.
ಹಾಂ ಸರ್. ಹಾಂ ಸರ್.
ಅಲ್ಲಿ ಎರಡು ಎರಡು ಕಡೆ ನಾವು ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ತಾರೆ.
ಹ್ಞೂ ಈಗ ಸಾಗರ್ ಈಶ್ವರ್ ಖಂಡ್ರೆ ಅವ್ರ ಬಗ್ಗೆ ತಾವು ಯಾವ ರೀತಿಯ ಒಂದು ತಮ್ಮ ಪ್ರಚಾರದಲ್ಲಿ ಏನು ಕಂಡು ಬಂತು?
ರೀ, ಸಾಗರ್ ಖಂಡ್ರೆಯವರು ಯುವಕರು, ಓದ್ಕೊಂಡಿರ್ತಕ್ಕಂಥವ್ರು, ಮತ್ತು ಜನ ಒಳ್ಳೆ ಜನಸಾಮಾನ್ಯರ ಜೊತೆ ಬೆರೀತಕ್ಕಂಥ ಗುಣ ಇರ್ತಕ್ಕಂಥವ್ರು.
ಜೊತೆಗೆ ಒಳ್ಳೆಯ ಸುಸಂಸ್ಕೃತ ಕುಟುಂಬದಿಂದ ಬಂದಿದ್ದಾರೆ ಅವರು. ಇನ್ನು ಸಮಾಜದ ಪರವಾಗಿ ಅವ್ರ ತಾತ ಮತ್ತು ಅವ್ರ ಕುಟುಂಬ ಎಲ್ಲರೂ ಸಮಾಜದ ಪರವಾಗಿ ಯಾವಾಗಲೂ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಸಮಾಜ ಸಮಾಜದ ಜನರು ಅವ್ರ ಮೇಲೆ ಭಾಳ ವಿಶ್ವಾಸ ಇಟ್ಟಿದ್ದಾರೆ ಮತ್ತು ಗೌರವ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಆ ಕುಟುಂಬದ ಮೇಲೆ ಜನರಿಗೆ ಗೌರವ ಇದೆ. ಒಳ್ಳೆ ಸ ಒಳ್ಳೆ ಕುಟುಂಬದ ಒಬ್ಬ ವ್ಯಕ್ತಿ ನಿಂತಿದ್ದಾರೆ. ನಾನು ಆಶಿಸ್ತೇನೆ ಅವರು ಎಂ ಪಿ ಆಗಿ ಸ ಆಯ್ಕೆ ಆದರೆ ಜನರ ಪರವಾಗಿ ಚೆನ್ನಾಗಿ ಕೆಲಸ ಮಾಡ್ತಾರೆ, ಜನರ ಕಷ್ಟ ಸುಖಗಳಲ್ಲಿ ಬೆರೀತಾರೆ, ಅವರ ಕಷ್ಟ ಸುಖಗಳನ್ನ ಆಲಿಸ್ತಾರೆ, ಅವರ ಅದರಲ್ಲಿ ಅವ್ರು ಹೆಚ್ಚು ಭಾಗಿಯಾಗ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಹಾಗೆ ನಾನು ಜನರಲ್ಲಿ ಮನವಿ ಮಾಡ್ತೇನೆ, ಯುವಕರನ್ನು ಗೆಲ್ಲಿಸಿ ಒಂದು ಅವಕಾಶವನ್ನು ಕಲ್ಪಿಸ್ಕೊಡಿ, ಹೊಸ ತಾರೆಯನ್ನು ಬೀದರ್ ಜಿಲ್ಲೆಯಲ್ಲಿ ಏನು ಉದಯ ಆಗಲಿ ಅಂತ ಅವಕಾಶ ತಾವೆಲ್ಲ ಆಶೀರ್ವಾದ ಕೊಡಬೇಕು.
ನಮ್ಮ ನಮ್ಮ ದೇಶದಲ್ಲಿ ಎಷ್ಟು ಸ್ಥಾನಗಳು ಬರ್ಬೋದು ಸರ್ ಕಾಂಗ್ರೆಸ್ ಪಕ್ಷಕ್ಕೆ ಎಂ ಪಿ ಸ್ಥಾನಗಳು?
ನಮ್ಮ ನಿರೀಕ್ಷೆಗಿಂತಲೂ ಹೆಚ್ಚು ಬರ್ಬೋದು ಅನಿಸುತ್ತೆ ನಮಗೆ. ಫಲಿತಾಂಶ ವಾತಾವರಣ ನೋಡಿದ್ರೆ ಮೋದಿ ಹವಾ ಇಲ್ಲದೆ ಇರೋದ್ರಿಂದ ನಮ್ಮಲ್ಲಿ ಸ್ವಲ್ಪ ಹೆಚ್ಚಿಗೆ ನಿಖರವಾಗಿ ಅಷ್ಟೇ
ಹಾಂ ಹ್ಞೂ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗ್ಯಾರಂಟಿಯಿಂದ ರಾಜ್ಯ ಬಿ ಜೆ ಪಿ ಸರ್ಕಾರಕ್ಕೆ ಹೋಯ್ತಲ್ಲ ಸರ್, ಆ ಥರ ಏನಾದರೂ ಆಗ್ಬೋದಾ ಅಂತಕ್ಕಂಥದ್ದು. ಈಗ ಮತ್ತೆ ಕಾಂಗ್ರೆಸ್ ಗ್ಯಾರಂಟಿ ಮತ್ತೆ ಕಾಂಗ್ರೆಸ್ ಗ್ಯಾರಂಟಿ ತಂದಿದೆ ಈಗ ಪ್ರಣಾಳಿಕೆ,
ಆದರೂ ಆಗ್ಬೋದು ಜನರು, ಅದು ಆದರೂ ಆಗ್ಬೋದು, ಆದರೂ ಆಗ್ಬೋದು, ಅದನ್ನು ಹೇಳಕ್ಕೆ ಬರೋಲ್ಲ, ಆದರೂ ಆಗ್ಬೋದು.
ಆಗ್ಬೋದು ಆಗ್ಬೋದು. ಈಗ ಮತ್ತೆ ಈಗ ಮತ್ತೆ ಈ ಬೀದರ್ ಚುನಾವಣೆ ಪ್ರಚಾರ ಮುಗಿಸ್ಕೊಂಡು ಮತ್ತೆ ಮುಂದೆ ಎಲ್ಲಿ ಹೋಗ್ತಾ ಇದ್ದಾರೆ ಸರ್ ತಾವು?
ನೀನು ನಾಳೆ ನಾಡಿದ್ದು ಎರಡೇ ದಿನ ಕೆಲಸ ಟೈಮ್ ಇರೋದು ಅಷ್ಟೇ.
ಹಾಂ, ಎರಡು ದಿವಸ.
ಇಲ್ಲೇ ಇದ್ದು ನಾಳೆ ನಾಡಿದ್ದು ಎರಡು ದಿವಸ ಇಲ್ಲಿರ್ತೀನಿ ನಾನು.
ಇಲ್ಲಿವರೆಗೆ ಸಚಿವರ ತಾವು ಮಾತುಗಳನ್ನು ಕೇಳಿದ್ರಿ. ಅವರು ಒಂದು ವೇಳೆ ಕರ್ನಾಟಕ ರಾಜ್ಯದಲ್ಲಿ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ಸಿದ್ದರಾಮಯ್ಯ ಅವರ ಗ್ಯಾರಂಟಿಗೆ ಅವರು ಹೋಗ್ಬಿಡ್ತು ಅಂತಕ್ಕಂಥ ಮಾತನ್ನು ಇಡೀ ದೇಶದಲ್ಲೂ ಕೂಡ ಇದೇ ಪರಿಸ್ಥಿತಿ ಆಗಬಹುದು ಅಂತಕ್ಕಂಥ ಅನುಮಾನವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಚುನಾವಣೆಯಲ್ಲಿ ಬೀದರ್ ಲೋಕಸಭಾ ಮತಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರ್ತಕ್ಕಂತಹ ಈಶ್ವರ ಖಂಡ್ರೆ ಅವರ ಪುತ್ರ ಸಾಗರ್ ಈಶ್ವರ ಖಂಡ್ರೆ ಅವರು ಗೆಲುವು ಸಾಧಿಸ್ತಾರೆ ಅಂತಕ್ಕಂಥ ಮಾತನಾಡ್ತಾ, ಬೀದರ್ ಜಿಲ್ಲಾ ಜನರು ಲೋಕಸಭಾ ಕ್ಷೇತ್ರದಿಂದ ಯುವ ಯುವಕನಾಗಿರ್ತಕ್ಕಂತಹ ಕಾನೂನು ಪದವೀಧರಾಗಿರ್ತಕ್ಕಂಥ ಸಾಗರ್ ಖಂಡ್ರೆ ಅವರಿಗೆ ಗೆಲ್ಲಿಸಿ ಅಂತಕ್ಕಂಥ ಮನವಿಯನ್ನು ಕೂಡ ಸಚಿವರು ಮಾಡಿದ್ದಾರೆ. ಧನ್ಯವಾದ, ನಮಸ್ಕಾರ.
Thank you.
Bidar Lok Sabha ಪಕ್ಷದ ಅಭ್ಯರ್ಥಿಯಾದ ಶ್ರೀ ಸಾಗರ್ ಅವರ ಒಂದು ನಾಯಕ ಸರಳಗಳಾಗಿರ್ತಕ್ಕಂಥ ಶ್ರೀ ಕೆ ವೆಂಕಟೇಶ್ ಅವರು ಇಂದು ಪ್ರಚಾರಕ್ಕೆ ಬೀದರ್ಗೆ ಆಗಮಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ಆ, ಪ್ರಚಾರಕ್ಕೆ ಆಗ- ರೇಷ್ಮೆ ಸಚಿವರಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇಂದು ಪ್ರಚಾರಕ್ಕೆ ಆಗಮಿಸಿರುವುದು ಎಲ್ಲರ ಏನಪ್ಪ ಅಂದ್ರೆ ಬೀದರ್ ಕ್ಷೇತ್ರಕ್ಕೆ ಒಂದು.
ಪದವೀಧರ ಯುವಕರಾಗಿರ್ತಕ್ಕಂಥ ಸಂತೋಷ್ ಪಾಟೀಲ್ ಐಸ್ಪುರ ನಮ್ಮ ಜೊತೆ ಇದ್ದಾರೆ. ಅವರು ಕೂಡ ಸಾಗರ್ ಈಶ್ವರ್ ಖಂಡ್ರೆ ಪರವಾಗಿ ಚುನಾವಣಾ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಈಗ ಅವರು ಎಲ್ಲೆಲ್ಲಿ ಹೋಗಿ ಬಂದಿದ್ದಾರೆ, ಏನು ಅಂತಕ್ಕಂಥ ಜನರ ಆಶಾಭಾವನೆ ಏನಿದೆ, ಜನರು ಯಾವ ರೀತಿ ಅವರಿಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ ಅಂತ ಮಾತನ್ನು ಕೂಡ. ನಮಸ್ಕಾರ ಪಾಟೀಲ್, ಯಾವ ರೀತಿ ತಾವು ಪ್ರಚಾರಕ್ಕೆ ಹೋದಾಗ ಏನು ಕಂಡು ಬರ್ತೋ ಜನರಿಂದ?
ನಮಸ್ಕಾರ. ಜನರು ಏನು ಅಂತಂದ್ರೆ ಹಳೇ ಎಂ ಪಿ ಏನಿದ್ದಾರೆ, ಹತ್ತು ವರ್ಷದಿಂದ ಎಂ ಪಿ ಇದ್ದಾರೆ ಮತ್ತು ಐದು ವರ್ಷದಿಂದ ಕೇಂದ್ರ ಸಚಿವರಾಗಿದ್ದಾರೆ. ಅವರಿಂದ ಭಾಳಷ್ಟು ಬೇಸತ್ತಾಗಿದ್ದಾರೆ ಜನರು. ಅವರು ಯಾವುದೇ ಜನರ ಕುಂದುಕೊರತೆಗಳಲ್ಲಿ ಬರಲಿಲ್ಲ. ಮತ್ತೇನು ಅಂತಂದರೆ ಅವ್ರದ್ದೇ ಪಾರ್ಟಿಯ ಕಾರ್ಯಕರ್ತರು ಭಾಳಷ್ಟು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ ಕಾರಣ ಸ್ವಯಂ ಏನು ಇವಾಗ ವೋಟರ್ಸ್ ಏನಿದ್ದಾರೆ ಬೀದರ್ ಜಿಲ್ಲೆದು, ಇವಾಗ ಏನು ಬೀದರ್ ಜಿಲ್ಲೆ ಮತ್ತು ಗುಲ್ಬರ್ಗದ ಸ್ವಲ್ಪ ಜಿಲ್ಲೆ ತಾಲೂಕುಗಳಿದೆ, ಎಲ್ಲ ವೋಟರ್ಸ್ ಏನಿದೆ ನಿರೀಕ್ಷೆ ಏನಿದೆ ಅಂತಂದರೆ ಈ ಸರಿ ನಾವು ಸಾಗರ್ ಖಂಡ್ರೆ ಅವ್ರಿಗೆ ಮತ ಹಾಕಬೇಕೇ ಅಂತ ಎಲ್ಲರೂ ಒಂದು ಮನಸ್ಥಿತಿ ಮಾಡ್ಕೊಂಡಿದ್ದಾರೆ. ಮತ್ತು ಈ ಸರಿ ಖಂಡಿತ ಸಾಗರ್ ಖಂಡ್ರೆ ಅವರು ಒಂದು ಲಕ್ಷ ಬಹುಮತದಿಂದ ಗೆದ್ದು ಬರ್ತಾರೆ.
ಗೆದ್ದು ಬರ್ತಾರೆ.
ಇದು
ಬಿ ಜೆ ಪಿ ಪಕ್ಷದ ಅಭ್ಯರ್ಥಿ ಬಗ್ಗೆ ಏನು ಅನಿಸಿಕೆ ನಿಮ್ಮದು?
ಬಿ ಜೆ ಪಿ ಪಕ್ಷದ ಅಭ್ಯರ್ಥಿ ಬಗ್ಗೆ ಅನಿಸಿಕೆ ಭಾಳಷ್ಟಿವೆ. ಏನಂತ ಹೇಳಬೇಕು, ಯಾರಿಗೆ ಅವ್ರು ಮೀಟ್ ಆಗಿದ್ದಾರೆ ಇಲ್ಲಿವರೆಗೆ, ಏನು ಮಾಡಿದ್ದಾರೆ ನಮ್ಮದು ಬೀದರ್ ಲೋಕಸಭಾ ಕ್ಷೇತ್ರಕ್ಕೆ? ಡೆವಲಪ್ಮೆಂಟ್ ನೋಡಿದರೆ ಶೂನ್ಯ ಇದೆ. ಅವ್ರು ಮಾಡಿದ ಕೆಲಸ ನೋಡಿದರೆ ಏನೂ ಇಲ್ಲ, ಶೂನ್ಯ ಇದೆ. ಯಾರೇ ಒಬ್ಬ ವ್ಯಕ್ತಿ ಅವ್ರ ಹತ್ರ ಹೋಗಿ ಏನೋ ಒಂದು ಕುಂದುಕೊರತೆ ಹೇಳಕ್ಕೆ ಹೋಗಿದ್ರೆ, ಅಲ್ಲ ಆಫೀಸರ್ ಹೋಗಿ ಮಾತಾಡು, ನನ್ಗೆ ಯಾಕೆ ಮಾತಾಡ್ತಾ ಇದೀಯಾ? ಯಾವುದೋ ಒಂದು ಕೆ ಇ ಬಿ ಬಗ್ಗೆ ಮಾತಾಡೋಕೆ ಹೋಗಿದ್ದಾರೆ, ನನ್ನ ಹತ್ರ ಮನೆಯಲ್ಲಿ ಕರೆಂಟ್ ಇದೆ, ಟಿ ಸಿ ನನ್ನ ಗಾಡಿಯಲ್ಲಿದೆ, ಡಿಕ್ಕಿಯಲ್ಲಿದೆ, ಒಯ್ದಿ ಅಂತ ಹೇಳ್ತಾ ಇದ್ದಾರೆ.
ಆ ಥರ ಹೇಳ್ತಾರೆ ಜನರಿಗೆ.
ಆ ಥರ ಹೇಳ್ತಾ ಇದ್ದಾರೆ. ಅದು ಹೇಳೋದು ಸರಿಯಲ್ಲ. ಜನರೇನು ಅಂತಂದರೆ ನಿಮಗೆ ಓಟ್ ಹಾಕಿ ಗೆಲ್ಲಿಸಿದ್ದಾರೆ ಅಂತಂದರೆ ಜನರ ಕುಂದುಕೊರತೆಗಳಲ್ಲಿ ನೀವು ಬರ್ಬೇಕು, ಯಾವಾಗೂ ಸದಾ ಅವ್ರಿಗೆ ಹೆಲ್ಪ್ ಮಾಡಬೇಕು. ಸದಾ ಅವ್ರದ್ದು ಏನೇ ಒಂದು ವಿಷಯ ಇದ್ದರೂ ನೀವು ಅವ್ರಿಗೆ ಹೆಲ್ಪ್ ಮಾಡಬೇಕು. ಯಾ ಜನರೇನು ಅಂತಂದರೆ ಒಂದು ನೀವು ಜನಪ್ರತಿನಿಧಿ ಅಂತ ನಿಮ್ಮ ಮನೆಗೆ ಬರ್ತಾರೆ, ಬಟ್ ನೀವೇನು ಒಬ್ಬರು ಬಿಸ್ನೆಸ್ ಮ್ಯಾನ್ ಅಂತ ವಿಫಲವಾಗಿದ್ದಾರೆ.
ಅವರು ಜನರ ಸಮಸ್ಯೆಗಳ ಆಲಿಸುವಲ್ಲಿ ಅವರು ವಿಫಲ ಆಗಿದ್ದಾರೆ ಅಂತಕ್ಕಂಥದ್ದು ನಿಮ್ಮ ಅಭಿ ಅನಿಸಿಕೆ ಆಗಿದೆ.
ಹೌದು ಹೌದು ಹೌದು, ಎಕ್ಸಾಕ್ಟ್ಲಿ.
ಇವರಿಗೆ ಸಂತೋಷ್ ಪಾಟೀಲ್ ಅವರು ಮಾತನಾಡಿ ಸಾಗರ್ ಈಶ್ವರ್ ಖಂಡ್ರೆ ಅವರು ಒಂದು ಲಕ್ಷ ಮತಗಳ ಅಂತರದಿಂದ ಗೆಲ್ಲಿ ಗೆದ್ದು ಬರ್ತಾರೆ ಅಂತಕ್ಕಂಥದ್ದು ಮತ್ತು ಗೆಲ್ಲಿಸಿ ಅಂತಕ್ಕಂಥ ಮನವಿಯನ್ನು ಕೂಡ ಜನರಲ್ಲಿ ಅವರು ಮನವಿ ಮಾಡಿದ್ದಾರೆ. ಧನ್ಯವಾದಗಳು ಸಂತೋಷ್ ಪಾಟೀಲ್ ರೀ ನಮಗೆ.
ನಮಸ್ಕಾರ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.